ರೋಡಿಂದ ಆಚೆ
ಮನೆ ಮುಂದೆ ಕುತ್ಕೊಳ್ರಿ.
ಏ ಅಲ್ಲಿ ಆ ಖಾಲಿ ಕಾಣಲ್ಲೇನೋ ಅಲ್ಲಿ ಕೇಳಿದ ಮುಂದೆ ಹಂಗ್ ಬಾಕ್ಲಾಗೆ.
ಹಾಂ ಹಾಂ ಪರಿಹಾರಕ್ಕೋಸ್ಕರ ಬಂದಿದ್ದೀವಿ ಸರ್. ಸರ್, ನಾವು ಇಷ್ಟು ವರ್ಷ ಕೆಲಸ ಮಾಡಿದ್ದೀವಿ. ನಮ್ಮ ಜೀವನಾಂಶಕ್ಕೆ ನಮ್ಗೆ ಏನೋ ಒಂದು ಇದು ಮಾಡ್ಕೊಳ್ಳಿ, ರಸ್ತೆ ಮಾಡ್ಕೊಳ್ಳಿ, ದಾರಿ ಮಾಡ್ಕೊಳ್ಳಿ ನಮ್ಮ ಜೀವನಾಂಶಕ್ಕೆ. ಅದೇ ಸರ್, ಇವಾಗ ನಾವು ಒಂದು ಒಂದು ಹತ್ತು ಹದಿನೈದು ವರ್ಷದಿಂದ ಕೆಲಸ ಮಾಡ್ತಿದ್ದೀವಿ ಈ ಕಾಟನ್ ರುದ್ರ ಈ ಕಾಟನ್ ರುದ್ರಪ್ಪ ಫ್ಯಾಕ್ಟ್ರಿ ಅಂತೇಳಿ. ಈ ನಾವೊಂದು ಹದಿನೈದು ವರ್ಷ ಕೆಲಸ ಮಾಡಿದ್ವಿ. ಅವತ್ತಿಂದ ಇವತ್ತಿನವರೆಗೂ ನಮಗೆ ಈ ಕೊರೋನಾ ಟೈಮ್ನಲ್ಲಿ ಆಗಲಿ ಏನೂ ಹೆಲ್ಪ್ ಮಾಡಿಲ್ಲ ಏನೋ. ಆಮೇಲೆ ಯಾವುದೇ ಒಂದು ಕಷ್ಟ ಸುಖಕ್ಕೂ ಏನಕ್ಕೂ ಆಗಿಲ್ಲ, ನಮ್ಗೆ ಏನಕ್ಕೂ ಆಗಿಲ್ಲ. ಆಮೇಲೆ ಒಂದು labour ಕಾರ್ಡ್ ಮಾಡಿಸ್ಕೊಟ್ಟಿಲ್ಲ, ಏನು ಮಾಡಿಸ್ಕೊಟ್ಟಿಲ್ಲ ನಮಗೆ. ಏನೋ ಕಾರ್ಮಿಕರಿಗೆ ಬರತಕ್ಕಂಥ ಉಪಯೋಗ ಏನೇ ಇದ್ರೂ ಏನು ಏನಕ್ಕೂ ಸೈಡ್ ಮಾಡಿಕೊಟ್ಟಿಲ್ಲ ಇವ್ರು ನಮಗೆ. ಆಮೇಲೆ ಈಗ ಉಗಾದಿ ಹಬ್ಬ ಕಳೀಲಪ್ಪ, ಒಂದೆರಡು ದಿನ ಮನೇಲಿರ್ರಿ, ಆಮೇಲೆ ನಾನೆಲ್ಲ ಹೊಸ್ದಾಗಿ ನಾನೆಲ್ಲ ಲೆಕ್ಕ ತಗೊಂಡು ಏನು ಹೊಸ್ದಾಗಿ ರೇಷ್ಮೆ ತಂದು ಕೊಡ್ತೀನಿ, ಹೊಸ್ದಾಗಿ ಮಾಡ್ತೀನಿ ಅಂದರು. ನೋಡಿ, ಈಗ ಒಂದು ಮೂರು ನಾಲ್ಕು ತಿಂಗಳಿಂದ ಫ್ಯಾಕ್ಟ್ರಿ ಲಾಕೌಟ್ ಮಾಡ್ಕೊಂಡು ಮನೇನಾಗವ್ರೆ.
ಏನ್ ಹೆಸರಣ್ಣ ಓನರ್ದು?
ಅದು ಚಿದಾನಂದ್ ಅಂತೇಳಿ, ಎಚ್ ಎಸ್ ಚಿದಾನಂದ್ ಅಂತೇಳಿ ಅವ್ರ ಹೆಸರು. ನೋಡಿ, ಇವಾಗ ನಮ್ಗೆ ಏನು ಊಟಕ್ಕಿಲ್ಲ, ಏನಿಲ್ಲ, ರೇಷನ್ ಇಲ್ಲ, ಏನೇ ಇಲ್ಲ. ಮಕ್ಳಿಗೂ ಇನ್ನೂ ಇನ್ನೂ ಅಡ್ಮಿಷನ್ ಮಾಡ್ತಿಲ್ಲ. ಹಾಂ, ಮಕ್ಳಿಗೂ ಅಡ್ಮಿಷನ್ ಮಾಡ್ತಿಲ್ಲ ಇನ್ನೂ. ಮನೇಲೇ ಅವರ ಮಕ್ಕಳು. ಹಾಂ, ನಮಗೂ ಈಗ ಇದು ಜೀವನ ನಡ್ಸೋದಕ್ಕೆ ತುಂಬ ತೊಂದರೆ ಆಗಿದೆ. ಏನು ಅದಕ್ಕೋಸ್ಕರ ಈಗ ನಾವೇನೋ ಒಂದು ಜೀವನಾಂಶಕ್ಕೆ ಏನೋ ಒಂದು ಕೇಳಿ ನಾವೇನೋ ಇದು ಮಾಡ್ತಾ ಇದ್ದರೆ ಅದಕ್ಕಿಲ್ಲ, ಇಲ್ಲ ನೀವೇನು ಮಾಡಿದ್ದೀರಾ ನಾನು ನಾನು ಅದು ಕೊಟ್ಟಿದ್ದೀನಿ, ನಾನೇನು ಕೊಡೋದೇನು ಇಲ್ಲ ಅಂತೇಳಿ ಇದು ಮಾಡ್ತಾವ್ರೆ. ಅದೇ ಸಾವಿರ ಸಾವಿರ ರೂಪಾಯಿ ಎರಡು ಎರಡು ಸಾವಿರ ರೂಪಾಯಿ ಕೊಡೋಕೆ ಬಂದರು, ನಾವು ಇಸ್ಕೊಂಡಿಲ್ಲ ಏನೋ. ಆಮೇಲೆ ಇಸ್ಕೊಂಡಿದ್ದಕ್ಕೇನೆ ನಿಮ್ಮ ಮನೆ ಒಳಗೆ ಹೋಗಿ ಬಾಗ್ಲು ಹಾಕೊಂಡು ಒಳಗೆ ಸೇರ್ಕೊಂಡು ಸರ್.
ಮನೆಯಿಂದ ಈಚೆಗೆ ಬಂದಿಲ್ಲ. ನಾವು ದುಡ್ಡು ಇಸ್ಕೊಂಡಿದ್ದಕ್ಕೆ ಮನೆ ಒಳಗೆ ಹೋಗಿ ಸೇರ್ಕೊಂಡು ಈಚೆಗೆ ಬಂದಿಲ್ಲ. ಏನೋ ನೀವು ಮಾಡಿರೋದು ಕೊಟ್ಟಿದ್ದೀನಪ್ಪ, ನಿಮ್ಗೇನು ಕೊಡೋದೇನಿಲ್ಲ, ಹಂಗೆ ಹಿಂಗೆ, ಏ ನೀವು ಎಲ್ಲಿ ಹೋಗ್ತೀರಾ, ನೀವು ಅಲ್ಲಿಗೆ ಹೋಗ್ರಿ ನೀವು, ಹಾಂ ನಾನೇನು ಕೊಡೋದೇನಿಲ್ಲ ಅಂತ.
ನಮ್ಮ ತವ ಅವರು ಉರಿ ಮಿಷಿನ್ ನಮ್ಮದಿತ್ತು. ಅವರಿಬ್ಬರು ಮಾತ್ರ, ಇವ್ರು ಯಾರು ಕೆಲಸಗಾರಲ್ಲ, ನಮ್ಮ ಕೆಲಸಗಾರಲ್ಲ, ಇಬ್ಬರು ಮಾತ್ರ ಕೆಲಸ ಮಾಡ್ತಾಯಿದ್ರು. ಇವ್ರೊಂದು ಮೂರು ವರ್ಷ ಮಾಡಿರ್ಬೋದು, ಅವನೊಂದು ಐದು ವರ್ಷ ಮಾಡಿರ್ಬೋದು, ನಾಲ್ಕೈದು ವರ್ಷ ಅಷ್ಟೇ ಮಾಡಿರೋದು. ಡೈಲಿ ವೇಜಸ್ಸು ದಿನ ಸಾಯಂಕಾಲ ಕಾಸು ಕೊಟ್ಟೈತೆ, ವಾರ ಕಾಸು ಮಾಡೈತೆ. ಬಾ ಚಕ್ಕರ್ ಹಾಕಿದ್ರೆ ವಾರಾನ್ಗಟ್ಲೆ ಚಕ್ಕರ್ ಹಾಕ್ಬಿಡೋರು. ಏನು ಕೆಲಸಕ್ಕೇನು ಜಾಸ್ತಿ ಪರ್ಮನೆಂಟಾಗಿ ಏನು ಕೆಲಸಗಳು ಮಾಡಿಲ್ಲ ಅವರು, ಗೊತ್ತಾಯ್ತಾ? ಈಗ ನಮ್ಮ ಗ್ಲಾಸ್ ಆಗಿ ಫ್ಯಾಕ್ಟ್ರಿ ನಿಲ್ಲಿಸಿದೆ, ಹಂಗೂ ಇವ್ರು ಇದು ಮಾಡೋದಕ್ಕೆ ನಡ್ಸೋಣ ಹೋಗಲಿ ಬಾ ಹೋಗ್ರಪ್ಪ ರೇಷ್ಮೆ ತತ್ತೀನಿ ಅಂತಲೂ ಹೇಳಿದೆ ಅವ್ರಿಗೆ. ಅವರು ಮಾಡ್ದಂಗೆ ಈಗಾಗಲೇ ಐದಾರು ತಿಂಗಳಾಗೈತೆ ಬಿಟ್ಟು ನಿಲ್ಲಿಸಿ, ಇವಾಗ ತಿರುಗಿ ಬಂದು ಏನೋ ಇದು ಮಾಡ್ತಾವ್ರೆ, ಆ ಥರ ಕೇಳ್ತಾವ್ರೆ. ಇದ್ರಾಗಿದೆ ಇನ್ನೇನು ಮುಚ್ಚುಮರೆ ಏನೂ ಇಲ್ಲ.
ಸರ್, ಒಟ್ಟು ಎಷ್ಟು ವರ್ಷದಿಂದ ನಿಮ್ಮಲ್ಲಿ ಕೆಲಸ ಮಾಡ್ತಾ ಇದ್ದೀವಿ
ಎಲ್ಲ ಒಂದು ಅದೇ ಒಬ್ಬರು ಎರಡು ಮೂರು ವರ್ಷದಿಂದ ಮಾಡಿರ್ಬೋದು, ಅವ್ರೊಂದು ಮೂರು ನಾಲ್ಕು ವರ್ಷ ಮಾಡಿರ್ಬೋದು, ಒಂದು ವರ್ಷ ಜಾಸ್ತಿ ಮಾಡಿರ್ಬೋದು, ಅಷ್ಟೇ ಅಷ್ಟೇ ಮಾಡಿರೋದು. ಅದು ಡೈಲಿ ಕೊಟ್ಟೈತೆ, ಬಂದರೆ ಬಂದರೆ ಪರ್ ಪರ್ಮನೆಂಟ್ ಏನಲ್ಲ, ಬಂದರೆ ಬರ್ತಾಯಿದ್ರು, ಇಲ್ದಿರ ಇಲ್ಲ, ಆ ಥರ ಕೆ ಇದು ಮಾಡಿರೋದು. ಮಾಡಿದ್ದೆಲ್ಲ ಪೂರ್ತಿ ಕೊಟ್ಟೈತೆ. ಭಾನುವಾರ ಶನಿವಾರ ಸಾಯಂಕಾಲನೇ ಬಟವಾಟಿಗಳು ಕೊಟ್ಟು ಎಲ್ಲ ಕಳ್ಸೈತೆ. ಈಗ ಬಿಟ್ಟು ಮೂರು ನಾಲ್ಕು ತಿಂಗಳು ಐದಾರು ನಾಲ್ಕೈದು ತಿಂಗಳಾದ್ಮೇಲೆ ತಿರ್ಗಾ ಈಗ ಏನಕ್ಕೋ ಬಂದಿದ್ದಾರೆ ಅವರು, ಅದೇನು ಅಂತ ಗೊತ್ತಾಯಿಲ್ಲ.
ಸರ್? ಈಗ labour ಕಾರ್ಡ್ ಮಾಡಿಲ್ಲ ಅನ್ನುವಂಥದ್ದು ಆರೋಪ ಮಾಡಿದ್ದಾರೆ. ಕೊರೋನಾ ಸಂದರ್ಭದಲ್ಲಿ ನಮ್ಗೆ ಯಾವುದೇ ರೀತಿ ಫೆಸಿಲಿಟಿ ಸಿಕ್ಕಿಲ್ಲ ಅನ್ನುವಂಥದ್ದು ಹೇಳಿದ್ದಾರೆ ಸರ್. ಅದಕ್ಕೆ ಏನ್ ಹೇಳ್ತೀರಾ?
ನಾವು ಫ್ಯಾಕ್ಟ್ರಿ ಯಾವಾಗೂ ನಡೆಸಿದ್ದೀವಲ್ಲ, ಕೊರೋನಾ ಒಳಗೇನು ನಿಲ್ಲಿಸಿಲ್ಲ ಫ್ಯಾಕ್ಟ್ರಿ. ಫ್ಯಾಕ್ಟ್ರಿ ಯಾವಾಗೂ ನಡೀತಾ ಇತ್ತು. ನಮ್ಮದು ಚಿಕ್ಕ ಫ್ಯಾಕ್ಟ್ರಿ, ದೊಡ್ಡ ಫ್ಯಾಕ್ಟ್ರಿ ಅಲ್ಲ ನಮ್ಮದು. ಇಬ್ಬರು ಇಬ್ಬರು ಇವರು ನಿಮಿಷ ಇವ್ರು ಇದ್ದಿದ್ದೆ, ಇಬ್ಬರೇ ಕೆಲಸ ಮಾಡ್ತಾ ಇದ್ದಿದ್ದು, ಆ ಥರ ಇದ್ದಿದ್ದು. ನಮ್ಮದು ನಾ ಐವತ್ತು ವರ್ಷ ಹುಡುಗನಾಗಿಂದ ನಾನೇ ಕೆಲಸ ಮಾಡಿ ನೀವು ಬಂದಿರೋದು. ಯಾರು ನಮ್ಗೆ ಇದುವರೆಗೂ ಯಾರೂ ಕೇಳಿಲ್ಲ. ಈ ಥರ ಯಾವ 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 ಹೊಸ್ದಾಗಿ ನಮ್ಗೆ ಇದು ಅನುಭವನೇ ಹೊಸ ಅನುಭವ ಇದು.
labour ಕಾರ್ಡ್ ಯಾಕೆ ಮಾಡ್ಕೊಟ್ಟಿಲ್ಲ ಅನ್ನುವಂಥದ್ದು ಕೇಳ್ತಿದ್ದಾರೆ.
ನಮಗೆ ಗೊತ್ತಿಲ್ಲ ಅವ್ರು, ಅದೆಲ್ಲ ನಮಗೇನು ಗೊತ್ತಿಲ್ಲ. ಚಿಕ್ಕ ಫ್ಯಾಕ್ಟ್ರಿ ಅಲ್ಲ, ದೊಡ್ಡ ಫ್ಯಾಕ್ಟ್ರಿ ಅಲ್ಲ ನಮ್ಮದು. ಇವಾಗ ಕೆಲಸ ಹಂಗೇನು ದೊಡ್ಡ ಇದು ಇದೇನಿಲ್ಲ. ನಮ್ಮ ಡೈಲಿ ವೇಜಸ್ಸು ದಿನ ಮಾಡಿದ್ರೆ ಅವತ್ತು ಕೊಡೋ ಲೆಕ್ಕಕ್ಕೆ ನಮ್ದು ಇರೋದು.
ಅಂದ್ರೆ labour ಕಾರ್ಡ್ ಬಗ್ಗೆ ಮಾಹಿತಿ ಇಲ್ವಾ ಸರ್ ನಿಮಗೆ?
ನಮ್ಗೆ ಗೊತ್ತಿಲ್ಲ ಅದು, ನಾನು ಅದು ಗೊತ್ತಿಲ್ಲ, ನಾವು ಮಾಡಿಸಿಲ್ಲ, ಅವೆಲ್ಲ ನಮಗೇನು ಗೊತ್ತಿಲ್ಲ.
labour ಕಾರ್ಡ್ ಅಂದ್ರೆ ಗೊತ್ತಿಲ್ಲ.
ನಾವೇ ಸ್ವಂತ ಮಾಡ್ತಾಯಿದ್ದೋ, ನಾವು ನಮ್ಮ ಮನೆಯವರು ಜೊತೆಗೆ ಒಂದಿಬ್ಬರು ಯಾರು ಬರ್ತಾರೆ ಅವ್ರಿಗೆ ಸಂಬಳ ವೇಜಸ್ ಕೊಟ್ಟು ಮಾಡಿಸ್ತಾ ಇದ್ದಿದ್ದು ಅಷ್ಟೇ.
ಈಗ ಈಗ ಏನ್ ಡಿಮ್ಯಾಂಡ್ ಮಾಡ್ತೀರಾ ಸರ್ಕಾರ?
ಗೊತ್ತಿಲ್ಲ ಅವ್ರು ಏನು ಮಾಡ್ತಾರೆ ನನಗೂ ಗೊತ್ತಿಲ್ಲ. ಏನು ಹುಡ್ಕೊಂಡು ಬಂದ ಮೂರು ನಾಲ್ಕು ತಿಂಗಳು ಕೆಲಸ ಬಿಟ್ಟು ಹೋಗಿದ್ಮೇಲೆ ನಾನು ಫ್ಯಾಕ್ಟ್ರಿಗೆ ಬೇರೆ ಕಡೆ ಹುಡುಕೊಟ್ಟೆ ಅವ್ರ ಕೆಲಸ ಕೆಲಸ ಹುಡುಕೊಟ್ಟು ಕಳಿಸ್ದೆ, ಹೋಗಪ್ಪ ಇಲ್ಲಿ ಮಾಡಿರಿ ನಮ್ಗೆ ಸಾಕಿನ ಇದು ಆಗಲ್ಲ, ಇದು ಎಲ್ಲ ಫ್ಯಾಕ್ಟ್ರಿ ಲಾಸ್ನ ನಡೀತಾ ಐತೆ, ಬೇಡ ಅಂತೇಳಿ. ನಮ್ಮದು ಬ್ಯಾಂಕ್ನಾಗೆಲ್ಲ ಲೋನ್ಗಳು ಅವು ಇವು ಇದೆ, ನಾವು ಮೊದಲು ಕ್ಲಿಯರ್ ಮಾಡ್ಕೋಬೇಕು ಅಂತೇಳಿ ಅವ್ರಿಗೆ ಇದು ಮಾಡಿ ಬೇರೆ ಬೇರೆ ಫ್ಯಾಕ್ಟ್ರಿ ಹುಡುಕೊಟ್ಟು ಕೊಟ್ಟಿದ್ದೀನಿ, ಬೇಕಾದ್ರೆ ಅವ್ರನ್ನೇ ಕೇಳಿ. ಆಮೇಲೆ ಇವ್ರದ್ದೆಲ್ಲ ಏನಿಲ್ಲ, ಇವ್ರು ಇಬ್ಬರೇ ಮಾಡ್ತಾಯಿದ್ದು ಕೆಲಸ ನಮ್ಮ ಹತ್ರ.
ಅವರು ಇಬ್ಬರೇ ಹೇಳ್ತಿರೋದು, ಅವ್ರ ಫ್ಯಾಮಿಲಿ
ಹಾಂ, ಇಬ್ಬರೇ ಹೇಳ್ತಾರೆ. ಹಾಂ, ಅದೇ ಅವ್ರ ಫ್ಯಾಮಿಲಿಯಾಗ ಬಂದಂಗೆ ಅವರು ಅಷ್ಟೇ.
ಸರ್, ಇವಾಗ ನಾವು ಬೀದಿಗೆ ಬಂದಿದ್ವಿ, ನಮಗೆ ಜೀವನಾಂಶನ ಬೇಕು ಅಂತ ಕೇಳ್ತಿದ್ದಾರೆ ಸರ್.
ಹಾಂ, ಯಾ
ಅದಕ್ಕೆ
ಪರಿಹಾರ ಬೇಕು ಅಂತಿದ್ದಾರೆ.
ಇವಾಗ ನಮ್ಗೆ ಯಾರು ಕೊಡಲ್ಲ ಸರ್, ಆ ಥರ ನಮ್ಗೆ ಯಾವುದು ಕೊಡಲ್ಲ. ಡೈಲಿ ವೇಜಸ್ ಯಾವುದೂ ಇಲ್ಲ. ನಾವು ಬೇರೆ ವಿಚಾರಿಸ್ದೋ ಬೇಕಾದ್ರೆ ಅವ್ರು ಏನೋ ಇದ್ದರೆ labour ಕೋರ್ಟ್ಗೆ ಹೋಗಲಿ, ಲೇಬರ್ನಾಗ ಏನು ತೀರ್ಮಾನ ತೀರ್ಮಾನ ಆಗಲಿ. ಅವ್ರೇನು ತಗೊಂಡ ಅವ್ರ ತಾವೇನು ಡಾಕ್ಯುಮೆಂಟ್ ಐತೆ ತೊಗೊಂಡೋಗಿ ಕೊಡಲಿ ಲೇಬರ್ಗೆ.
ಒಟ್ಟು ಎಷ್ಟು ಒಟ್ಟು ಎಷ್ಟು ಕೈಮಗ್ಗ ಐತೆ ಸರ್ ನಿಮ್ಗೆ?
ನಮ್ಮದು ಹದಿನಾರು ಮಗ್ಗ ಮಗ್ಗ ಐತೆ. ಉರಿ ಮಿಷಿನ್ ಇವರು ಟ್ವಿಸ್ಟಿಂಗ್ ಫ್ಯಾಕ್ಟ್ರಿ ಒಳಗೆ ಕೆಲಸ ಮಾಡ್ತಾರೆ ಇವರಿಬ್ಬರು. ಮಗ್ದವರೆಲ್ಲ ಯಾರು ನಮ್ಮ ಹತ್ರ ಏನೂ ತಕರಾರು ಮಾಡಲಿಲ್ಲ, ಏನೂ ಇಲ್ಲ.
ಎಷ್ಟು ಮಿಷನ್ ಐತೆ ಸರ್?
ಎರಡು ಮಿಷಿನ್ ಐತೆ ಅಷ್ಟೇ. ಹ್ಞೂ, ನನ್ನ ಹೆಸರು ಚಿದಾನಂದ ಅಂತ.
ಸರ್, ನಿಮ್ಮ ಹೆಸರು?